ಎಲ್ಲರಿಗೂ ನಮಸ್ಕಾರ. ಏಳನೇ ತರಗತಿಯ ದೈಹಿಕ ಶಿಕ್ಷಣ ತಾತ್ವಿಕ ವಿಭಾಗದ ಅಧ್ಯಾಯ ನಾಡಹಬ್ಬಗಳು ಮತ್ತು ರಾಷ್ಟ್ರೀಯ ಹಬ್ಬಗಳು. ಈ ಅಧ್ಯಾಯದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿನ ವಿಡಿಯೋಗಳು ನಿಮಗೆ ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ನೋಡಬಹುದು. ಈ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ನಾಡಹಬ್ಬಗಳು ಯಾವುವು? ನಾಡಹಬ್ಬಗಳು ಯಾವುವು? ಕರ್ನಾಟಕದಲ್ಲಿ ನಾಡಹಬ್ಬಗಳು ದಸರಾ ಹಬ್ಬ, ಕರ್ನಾಟಕ ರಾಜ್ಯೋತ್ಸವ. ದಸರಾ ಹಬ್ಬ, ಕರ್ನಾಟಕ ರಾಜ್ಯೋತ್ಸವ. ಹಾಗೆ ಬೇರೆ ಬೇರೆ ನಾಡುಗಳಲ್ಲಿ ಬೇರೆ ಬೇರೆ ಹಬ್ಬಗಳು ಇರ್ತವೆ. ದಸರಾ ಹಬ್ಬವನ್ನು ಎಷ್ಟು ದಿನಗಳ ಕಾಲ ಆಚರಿಸುತ್ತಾರೆ? ದಸರಾ ಹಬ್ಬವನ್ನು ಹತ್ತು ದಿನಗಳ ಕಾಲ ಆಚರಿಸುತ್ತಾರೆ. ದಸರಾ ಹಬ್ಬವನ್ನು ಹತ್ತು ದಿನಗಳ ಕಾಲ ಆಚರಿಸುತ್ತಾರೆ. ದಸರಾ ಯಾವ ಅರಸರ ಕಾಲದಲ್ಲಿ ಕನ್ನಡ ನಾಡಿನಲ್ಲಿ ಆಚರಣೆಗೆ ಬಂತು? ವಿಜಯನಗರ ಅರಸರು ಕನ್ನಡ ನಾಡಿನಲ್ಲಿ ದಸರಾ ಆಚರಣೆ ಪ್ರಾರಂಭಿಸಿದರು. ವಿಜಯನಗರ ಅರಸರು ಪ್ರಾರಂಭಿಸ್ತಾರೆ, ಮೈಸೂರಿನ ಒಡೆಯರು ಇದನ್ನು ಮುಂದುವರಿಸಿಕೊಂಡು ಹೋಗ್ತಾರೆ. ಕರ್ನಾಟಕ ಎಂದು ಯಾವ ವರ್ಷದಲ್ಲಿ ನಾಮಕರಣ ಮಾಡಲಾಯಿತು? ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ನವೆಂಬರ್ ಒಂದರಂದು ಕರ್ನಾಟಕ ಎಂದು ನಾಮಕರಣ ಮಾಡಲಾಯಿತು. ಮೊದಲು ವಿಶಾಲ ಮೈಸೂರು ರಾಜ್ಯ ಅಂತ ಕರೀತಾ ಇದ್ದೆವು. ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ಕರ್ನಾಟಕ ಅಂತ ನಾಮಕರಣ ಮಾಡಲಾಯಿತು. ಕರ್ನಾಟಕ ರಾಜ್ಯೋತ್ಸವವನ್ನು ಯಾವ ದಿನದಂದು ಆಚರಿಸುತ್ತಾರೆ? ಪ್ರತಿ ವರ್ಷ ನವೆಂಬರ್ ಒಂದರಂದು ಕರ್ನಾಟಕ ರಾಜ್ಯೋತ್ಸವ ಆಚರಿಸುತ್ತಾರೆ. ಅಂದರೆ ಹತ್ತೊಂಬತ್ತು ನೂರ ಐವತ್ತಾರು ನವೆಂಬರ್ ಒಂದರಂದು ಈ ಕರ್ನಾಟಕ ಏಕೀಕರಣವಾಗುತ್ತೆ. ಅದರ ನೆನಪಿಗೋಸ್ಕರವಾಗಿ ನವೆಂಬರ್ ಒಂದರಂದು ಆಚರಣೆ ಮಾಡ್ತಾರೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಆರು ವಾಕ್ಯಗಳಲ್ಲಿ ಉತ್ತರಿಸಿ. ನಾಡಿನ ಏಕತೆಗೆ ನಾಡಹಬ್ಬಗಳು ಹೇಗೆ ಸಹಕಾರಿ? ಉತ್ತರವನ್ನು ನೋಡೋಣ. ಪ್ರಾಂತೀಯ ಮನೋಭಾವನೆಗಳಿಂದ ಆಚರಿಸುತ್ತಾರೆ. ಭಾಷೆ, ಸಂಸ್ಕೃತಿ ಮತ್ತು ಪರಂಪರೆಗಳಿಗನುಗುಣವಾಗಿ ಆಚರಿಸುತ್ತಾರೆ. ರಾಜ್ಯ ಆಡಳಿತದೊಡನೆ ಸೇರಿ ಆಚರಿಸುತ್ತಾರೆ, ಅಂದರೆ ರಾಜ್ಯ ಸರ್ಕಾರದೊಡನೆ ಸೇರಿ ಆಚರಿಸುತ್ತಾರೆ. ಹೀಗಾಗಿ ನಾಡಿನ ಏಕತೆಗೆ ನಾಡಹಬ್ಬಗಳು ಸಹಕಾರಿಯಾಗಿವೆ. ಕರ್ನಾಟಕ ರಾಜ್ಯೋತ್ಸವವನ್ನು ಹೇಗೆ ಆಚರಿಸುತ್ತೇವೆ?
ಕರ್ನಾಟಕ ರಾಜ್ಯೋತ್ಸವದಂದು ಸರ್ಕಾರದ ವತಿಯಿಂದ ಶಾಲೆಗಳು, ಸಾಹಿತ್ಯ ಸಂಘಟನೆಗಳು, ಯುವ ಸಂಘಟನೆಗಳು, ವಿದ್ಯಾಮಂದಿರಗಳು, ಸಂಘ ಸಂಸ್ಥೆಗಳು, ಕಾರ್ಖಾನೆಗಳ ಆಡಳಿತ ಮಂಡಳಿಗಳು, ಇಲಾಖೆಗಳ ವತಿಯಿಂದ ಹೃದಯ ಸ್ಪರ್ಶಿಯಾದ ಕಾರ್ಯಕ್ರಮಗಳು ಜರುಗುತ್ತವೆ. ಅಂದರೆ ಇವರೆಲ್ಲರೂ ಕೂಡ ಏನು ಮಾಡ್ತಾರೆ? ಆಚರಣೆ ಮಾಡ್ತಾರೆ. ನಾಡಿನ ಸಾಂಸ್ಕೃತಿಕ ಚಟುವಟಿಕೆ, ಸಾಹಿತ್ಯ ಚಟುವಟಿಕೆ, ಕ್ರೀಡೆಗಳು, ಸಂಗೀತ ಸಂಜೆ, ಹಾಸ್ಯ ಕಾರ್ಯಕ್ರಮ, ನಾಟಕಗಳು, ಮೆರವಣಿಗೆಗಳು, ವೇಷಭೂಷಣಗಳ ಪ್ರದರ್ಶನಗಳ ಮೂಲಕ ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಿಸುತ್ತೇವೆ. ಟಿಪ್ಪಣಿ ಬರೆಯಿರಿ. ಟಿಪ್ಪಣಿ ಬರೆಯಿರಿ. ಆಯುಧ ಪೂಜೆ. ಮೊದಲಿಗೆ ಆಯುಧ ಪೂಜೆ ಬಗ್ಗೆ ಟಿಪ್ಪಣಿಯನ್ನು ಬರೆಯೋಣ. ಏಳು ದಿನಗಳವರೆಗೆ ವಿವಿಧ ಪೂಜೆಗಳನ್ನು ಮಾಡುತ್ತಾರೆ. ಎಂಟನೆಯ ದಿನ ಶಕ್ತಿದೇವಿ ದುರ್ಗಾದೇವಿಯ ಆರಾಧನೆ ಮಾಡುತ್ತಾರೆ. ಒಂಬತ್ತನೇ ದಿನ ಆಯುಧಗಳನ್ನು, ವಾಹನಗಳನ್ನು, ವಸ್ತುಗಳನ್ನು ತೊಳೆದು ಪೂಜಿಸುತ್ತಾರೆ. ಇದೇ ಆಯುಧ ಪೂಜೆಯಾಗಿರುತ್ತದೆ. ಇದೇ ಆಯುಧ ಪೂಜೆಯಾಗಿರುತ್ತದೆ. ಚಿನ್ನದ ಅಂಬಾರಿ. ಚಿನ್ನದ ಅಂಬಾರಿ ಬಗ್ಗೆ ಟಿಪ್ಪಣಿಯನ್ನು ನೋಡೋಣ. ಹತ್ತನೇ ದಿನವು ವಿಜಯದಶಮಿಯಾಗಿರುತ್ತದೆ. ಎಲ್ಲ ಕಲೆಗಳ ಪ್ರದರ್ಶನ ನಡೆಯುತ್ತದೆ. ಪ್ರಮುಖ ಬೀದಿಗಳಲ್ಲಿ ಜಂಬೂ ಸವಾರಿ ಉತ್ಸವ ಜರುಗುತ್ತದೆ. ಜಂಬೂ ಸವಾರಿ ಎಂದರೆ ಪಟ್ಟದ ಆನೆಯ ಮೇಲೆ ಚಿನ್ನದ ಅಂಬಾರಿಯನ್ನು ಮೆರವಣಿಗೆ ಮಾಡುವುದು. ಹಿಂದೆ ಆ ಅಂಬಾರಿಯ ಮೇಲೆ ರಾಜರು ಕುಳಿತುಕೊಂಡು ಮೆರವಣಿಗೆ ಮಾಡ್ತಾಯಿದ್ರು. ಇವಾಗ ಕೇವಲ ಅಂಬಾರಿಯನ್ನು ಮಾತ್ರ ಮೆರವಣಿಗೆ ಮಾಡ್ತಾರೆ. ಗಾಂಧಿ ಜಯಂತಿ. ಗಾಂಧಿ ಜಯಂತಿ ಕುರಿತು ಟಿಪ್ಪಣಿಯನ್ನು ನೋಡೋಣ. ಮಹಾತ್ಮ ಗಾಂಧೀಜಿಯವರು ಸಾವಿರದ ಎಂಟುನೂರ ಅರವತ್ತೊಂಬತ್ತು ಅಕ್ಟೋಬರ್ ಎರಡರಂದು ಜನಿಸಿದರು. ಇವರು ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಇವರ ಜನ್ಮದಿನವನ್ನು ಪ್ರತಿ ವರ್ಷ ಅಕ್ಟೋಬರ್ ಎರಡರಂದು ಅಂತಾರಾಷ್ಟ್ರೀಯ ಅಹಿಂಸಾ ದಿನವೆಂದು ಆಚರಿಸಲಾಗುತ್ತದೆ. ಈ ಗಾಂಧಿ ಜಯಂತಿಯನ್ನು ಅಕ್ಟೋಬರ್ ಎರಡರಂದು ಆಚರಣೆ ಮಾಡ್ತೇವೆ. ಅದು ಹೇಗೆ ಅಂತಂದರೆ ಅಂತಾರಾಷ್ಟ್ರೀಯ ಅಹಿಂಸಾ ದಿನ ಅಂತ ಆಚರಣೆ ಮಾಡ್ತೇವೆ. ನೆಕ್ಸ್ಟು, ಬಿಟ್ಟ ಸ್ಥಳವನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿ.
ಸ್ವಾತಂತ್ರ್ಯ ದಿನಾಚರಣೆ ಪ್ರತಿ ವರ್ಷ ಡ್ಯಾಶ್ ರಂದು ಆಚರಿಸುತ್ತೇವೆ. ಆಗಸ್ಟ್ ಹದಿನೈದು. ಪ್ರತಿ ವರ್ಷ ಆಗಸ್ಟ್ ಹದಿನೈದರಂದು ಆಚರಿಸುತ್ತೇವೆ. ಜನವರಿ ಇಪ್ಪತ್ತಾರರಂದು ಡ್ಯಾಶ್ ದಿನಾಚರಣೆ. ಗಣರಾಜ್ಯೋತ್ಸವ ದಿನಾಚರಣೆ. ಗಣರಾಜ್ಯೋತ್ಸವ ದಿನಾಚರಣೆ. ಅಕ್ಟೋಬರ್ ಎರಡರಂದು ಡ್ಯಾಶ್ ಜಯಂತಿ ಆಚರಿಸಲ್ಪಡುತ್ತದೆ. ಗಾಂಧಿ ಜಯಂತಿ. ಅಕ್ಟೋಬರ್ ಎರಡರಂದು ಗಾಂಧಿ ಜಯಂತಿಯನ್ನು ಆಚರಣೆ ಮಾಡ್ತಾರೆ. ಮಕ್ಕಳ ದಿನಾಚರಣೆ ಡ್ಯಾಶ್ ರವರ ಹುಟ್ಟುಹಬ್ಬದ ನೆನಪು. ಜವಾಹರ್ಲಾಲ್ ನೆಹರು. ಜವಾಹರ್ಲಾಲ್ ನೆಹರೂರವರ ಹುಟ್ಟುಹಬ್ಬದ ನೆನಪು. ಡಾಕ್ಟರ್ ಎಸ್ ರಾಧಾಕೃಷ್ಣನ್ರವರ ಹುಟ್ಟಿದ ಹಬ್ಬದ ನೆನಪೇ ಡ್ಯಾಶ್ ದಿನಾಚರಣೆ. ಶಿಕ್ಷಕರ ದಿನಾಚರಣೆ. ಡಾಕ್ಟರ್ ಎಸ್ ರಾಧಾಕೃಷ್ಣನ್ರವರ ಹುಟ್ಟಿದ ಹಬ್ಬದ ನೆನಪೇ ಶಿಕ್ಷಕರ ದಿನಾಚರಣೆ.